ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. 2018ರಿಂದಲೇ ನಾನು ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ಅದು ಶೀಘ್ರದಲ್ಲಿ ಈಡೇರಲಿದೆ ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ, ಜೇವರ್ಗಿ ಶಾಸಕ ಡಾ.ಅಜಯ್ ಸಿಂಗ್ ಪುನರುಚ್ಚರಿಸಿದ್ದಾರೆ. ಕಲಬುರಗಿಯ ಕೆಕೆಆರ್ಡಿಬಿ ಕಚೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಅಕ್ಟೋಬರ್ ತಿಂಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುವುದು ಖಚಿತ. ಇದು ದಿಲ್ಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆಯಲಿದೆ. ಈ ಸಲ ಮಂತ್ರಿಯಾಗಲಿದ್ದೇನೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ಕೆಕೆಆರ್ಡಿಬಿ ಅಧ್ಯಕ್ಷನಾಗಿ, ಶಾಸಕನಾಗಿ ಹಲವು ಅಭಿವೃದ್ಧಿ ಜನಪರ ಕೆಲಸಗಳನ್ನು ಮಾಡಿದ್ದೇನೆ. ಇದೆಲ್ಲ ಹೈಕಮಾಂಡ್ ಗುರುತಿಸುತ್ತಿದೆ. ಹೈಕಮಾಂಡ್ ನಿರ್ಧಾರಕ್ಕೆ ಕಾದು ನೋಡೋಣ ಎಂದು ತಿಳಿಸಿದರು.
ಅಕ್ಟೋಬರ್ ನವೆಂಬರಲ್ಲಿ ಆಗ್ಬೋದು, ಆಗ್ತದೆ. ಇದೆಲ್ಲ ತೀರ್ಮಾನ ಹೈಯೆಸ್ಟ್ ಲೆವೆಲಲ್ಲಿ ಆಗ್ತದೆ. ಹೈಯೆಸ್ಟ್ ಲೆವೆಲಲ್ಲಿ ದೆಹಲಿಯಲ್ಲಿ ಆಗ್ತದೆ. ನಾನು ಆಕಾಂಕ್ಷಿ ಇದ್ದೀನಿ, 2018ರಲ್ಲೂ ಇದ್ದೆ, 23ರಲ್ಲೂ ಇದ್ದೆ, ಈಗಲೂ ನಾನು ಆಕಾಂಕ್ಷಿ ಇದ್ದೀನಿ. ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಹೈಕಮಾಂಡ್ ಎಲ್ಲ ರೀತಿಯಿಂದ ನೋಡ್ತಾ ಇದ್ದಾರೆ. ಅವರು ಒಂದು ತೀರ್ಮಾನ ತಗೊಳ್ತಾರೆ. ಏನು ತೀರ್ಮಾನ ತಗೊಳ್ತಾರೆ, ನಾನು ಶಿಸ್ತಿನ ಸಿಪಾಯಿ ಇದ್ದಾಗೆ ನಾನು ಬದ್ಧಾಗಿದ್ದೀನಿ.
ಅಲ್ಲ ಸರ್, ರೆಬಲ್ ಆದವರಿಗೆ ಸ್ಥಾನಮಾನ ಸಿಗ್ತವ, ಸೈಲೆಂಟ್ ಇದ್ದವ್ರಿಗೆ ಸಿಗಲ್ಲ ಅನ್ನೋ ಭಾವನೆ ಇದೆ.
ಭಾವನೆ ಇವಾಗ ನಮ್ಮ ಕುಟುಂಬ, ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ಪಕ್ಷ ಸೇರಿದ್ದು 1969ರಲ್ಲಿ, ತಮಗೆಲ್ಲ ಕೂಡ ಗೊತ್ತಿದೆ. 1977ರಲ್ಲಿ ಆವಾಗ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ವಿಭಾಜನೆ ಆದಾಗ್ಲೂ ಕೂಡ ನಮ್ಮ ತಂದೆಯವರು ಪಕ್ಷ ಬಿಟ್ಟು ಹೋಗಿಲ್ಲ. 1999ರಲ್ಲೂ ಕೂಡ ಅವರು KPCC ಅಧ್ಯಕ್ಷರಾಗಿದ್ದರು. ಒಂದೇ ಒಂದು ಮಾತಲ್ಲಿ ರಾಜೀನಾಮೆಯನ್ನು ಕೊಟ್ಟರು. 2004ರಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತಲ್ಲ. ದೇರ್ ಸೆ ಆಯಂಗೆ ಮಗ ದುರಸ್ತ ಆಯಂಗೆ. ಹಾಂ, will wait for our turn. ಹಾಂ, ऊपर वाले के पास हाँ देर है मगर अंधेर नहीं.
ಸನ್ನಿವೇಶ ಹಂಗೆ ಅದ. ಅಲ್ಲ, ಸನ್ನಿವೇಶ ಅವಾಗೂ ಈಗ ಹಂಗೆ ಅದ.
So we will हाँ
ಸನ್ನಿವೇಶ ಧರ್ಮ್ ಸಿಂಗ್ ಸಾಹೇಬ್ ಇದ್ದಾಗ ಈಗ ಒಂದೇ ಅದ.
see, it is all circle of life, everything will happen. ನಾನು ವೇಟ್ ಮಾಡೋಣ. ಇವಾಗ ಅವಾಗ ತನಕ ಕಲ್ಯಾಣ ಕನ್ನಡ ಅಭಿವೃದ್ಧಿ ಮಂಡಳಿಯ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. I am trying to do to the best of my ability. ಮಾಡೋಣ, ನೀವು ನಾವೆಲ್ಲರೂ ಸೇರಿ ಇಲ್ಲಿರ್ತಕ್ಕಂಥ ಏನೇನು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇದೆ ಮಾಡೋಣ. ಓಕೆ, thank you.
ಸರ್, ಅಲ್ಲಿ 16th emergency cabinet meeting ಮಾಡ್ತಾ ಇದ್ದಾರೆ.
ಹಾಂ,
16th cabinet meeting ಮಾಡ್ತಾ ಇದ್ದಾರೆ. 16th September cabinet meeting ಮಾಡ್ತಾ ಇದ್ದಾರೆ.
ಹೌದೌದು.
ಅದು ಅಲ್ಲಿ ಮಾಡಿದ್ರೆ ಇಲ್ಲಿ 17th ಮಾಡಿದ್ರೆ ಎರಡನೇ ವರ್ಷ ಕಂಟಿನ್ಯೂ ಕ್ಯಾಬಿನೆಟ್ ಮೀಟಿಂಗ್ ಇದ್ದಂಗೆ ಆಗ್ತದೆ.
ಇಲ್ಲ ಇಲ್ಲ, ಏನಾಗಿದೆ division wise.
BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.